ರಕ್ತದೊತ್ತಡ, ಮಧುಮೇಹ ಹಾಗೂ ಮಾನಸಿಕ ರೋಗಿಗಳನ್ನು ತಪಾಸಣೆಗೆ ಒಳಪಡಿಸಿ ಅವರ ಮನೆಗೆ ನೇರವಾಗಿ ಪ್ರತಿ ತಿಂಗಳು ಉಚಿತವಾಗಿ ಔಷಧಿ ಮುಟ್ಟಿಸುವ ಸರ್ಕಾರದ ಗೃಹ ಆರೋಗ್ಯ ಮಹತ್ವಾಕಾಂಕ್ಷಿ ಯೋಜನೆ ಕೋಲಾರದಲ್ಲಿ ಪ್ರಾಯೋಗಿಕವಾಗಿ ಯಶಸ್ಸು ಕಂಡಿದೆ. ಮುಂದಿನ ಜನವರಿ, ಫೆಬ್ರವರಿ ತಿಂಗಳಲ್ಲಿ ಈ ಯೋಜನೆಯನ್ನ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ವಿಸ್ತರಿಸಲಾಗುವುದು ಎಂದು ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಇವರು ಪುತ್ತೂರು ಸರ್ಕಾರಿ ಆಸ್ಪತ್ರೆಯ ಬಿಪಿಎಚ್ ಲ್ಯಾಬ್ ಕಟ್ಟಡ ಹಾಗೂ ಇತರ ಕಾಮಗಾರಿಗಳಿಗೆ ಶಿಲಾನ್ಯಾಸಗೈದು ಪುತ್ತೂರಿನ ಪುರಭವನದಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿದರು. ಈ ವರ್ಷ ಇಬ್ಬರು ಬಿಜೆಪಿ ಶಾಸಕರಿರುವ 2 ತಾಲೂಕುಗಳು ಸೇರಿದಂತೆ ರಾಜ್ಯದ ಒಟ್ಟು 6 ತಾಲೂಕುಗಳಲ್ಲಿ ಹೊಸ ಸರ್ಕಾರಿ ಆಸ್ಪತ್ರೆ ಆರಂಭಿಸಲಾಗುವುದು ಎಂದರು.
ಇವತ್ತು ಏನು ತಾಲೂಕು ಆಸ್ಪತ್ರೆಯ ಒಂದು ಅಭಿವೃದ್ಧಿಗೋಸ್ಕರ ಸುಮಾರು 3.6 ಕೋಟಿಯಷ್ಟು ತಾಲೂಕು ಆಸ್ಪತ್ರೆಯ ಅಭಿವೃದ್ಧಿಗೆ ನಾವು ಇವತ್ತು ಹಣ ಕೊಟ್ಟಿದ್ದೇವೆ. ಅಲ್ಲಿಯ ಪಬ್ಲಿಕ್ ಹೆಲ್ತ್ ಲ್ಯಾಬ್ಗೆ 50 ಲಕ್ಷ ಒಂದು ಲ್ಯಾಬ್, ಅಂದರೆ ಎಲ್ಲ ಇರುವಂಥ ಬೇರೆ ಬೇರೆ ಕಡೆ ಆಸ್ಪತ್ರೆಗಳಿದೆ, ಎಲ್ಲ ಕಡೆ ಒಂದೇ ಕಡೆ ಲ್ಯಾಬನ್ನು ಸಾರ್ವಜನಿಕ ಅನುಕೂಲ ಆಗುವಂಥ ರೀತಿಯಲ್ಲಿ ಪಬ್ಲಿಕ್ ಹೆಲ್ತ್ ಲ್ಯಾಬನ್ನು ಕೂಡ ಶಂಕುಸ್ಥಾಪನೆ ಮಾಡಿದ್ದೀವಿ. ಆಮೇಲೆ 4 ಉಪಕೇಂದ್ರಗಳು, ಅದು ಸುಮಾರು 2.5 ಲಕ್ಷ ರೂಪಾಯಿ, 2,60,000, ಇಲ್ಲ 2 ಕೋಟಿ 60 ಲಕ್ಷ. ಅದೇ ಅದಕ್ಕೋಸ್ಕರ 2 ಕೋಟಿ 60 ಲಕ್ಷ ರೂಪಾಯಿಯಲ್ಲಿ ಇವತ್ತು ನಾವು ಅದನ್ನು ಶಂಕುಸ್ಥಾಪನೆ ಮಾಡಿದ್ದೇವೆ. ಸೊ ಒಟ್ಟಾರೆ ಎಲ್ಲ ಸೇರಿ ಇವತ್ತು ಇದೆಲ್ಲ ತಗೊಂಡ್ರೆ ಸುಮಾರು ಪುತ್ತೂರಿಗೇನೆ ಒಟ್ಟಾರೆ ಇವತ್ತಿನ ಕಾಮಗಾರಿಗೆ ತಗೊಂಡ್ರೆ 3 ಕೋಟಿ 60 ಲಕ್ಷ ಅಲ್ಲ ಆಸ್ಪತ್ರೆಗೆ, ಆಮೇಲೆ 2.60 ಅಂದರೆ 5.60, 7 ಕೋಟಿ 20 ಲಕ್ಷ ರೂಪಾಯಿಯಷ್ಟು ಕಾಮಗಾರಿಗಳು ಇವತ್ತು ನಾವು ತಗೊಂಡಿದ್ದೇವೆ. ಈ ವರ್ಷದಲ್ಲಿ ನಾವು 6 ಹೊಸ ತಾಲೂಕು ಆಸ್ಪತ್ರೆಗಳು ಮಾಡ್ತಾ ಇದ್ದೀವಿ. ಆ 6 ಹೊಸ ತಾಲೂಕು ಆಸ್ಪತ್ರೆಗಳಲ್ಲಿ 2 ತಾಲೂಕುಗಳು ಬಿಜೆಪಿ ಇರುವಂಥ ತಾಲೂಕುಗಳು, ಶಿರಹಟ್ಟಿ ಮತ್ತು ಖಾನಾಪುರ. 4 ತಾಲೂಕು ಆಸ್ಪತ್ರೆ ಕಾಂಗ್ರೆಸ್ ಇರುವಂಥದ್ದು. ನಾವು ಅದನ್ನು ಬೇರೆಯವ್ರು ಕೊಡ್ಬೋದಾಗಿತ್ತು, ಆದರೆ ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ನೀಡಿದೆ, ಎಲ್ಲಿ ಬೇಡಿಕೆ ಇದೆ ನೋಡಿಕೊಂಡೇ ನಾವು ಮಾಡ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಹಲವಾರು ಬೇರೆ ಬೇರೆ ಕಾಮಗಾರಿಗಳು ನಾವು ಏನು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಆರೋಗ್ಯ ಇಲಾಖೆಯ ಏನು ಅವಶ್ಯಕತೆ ಆ ಆಧಾರದ ಮೇಲೇ.